ಹಾಯ್ ಎಲ್ರಿಗೂ good evening, welcome to Sowmya Pradeep Vlogs. Yes guys, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಸಹ ಚೆನ್ನಾಗಿದ್ದೇನೆ. ಸೊ ಇವತ್ತಿನ ಮಾಡ್ತಿರೋ ವ್ಲಾಗ್ ಏನಪ್ಪ ಅಂದರೆ, ನಾನು ಆಲ್ರೆಡಿ ಲಾಸ್ಟ್ ವೀಡಿಯೋದಲ್ಲಿ ಹೇಳ್ದಾಗೆ ಒಂದು ಸ್ಯಾರಿ ಪರ್ಚೇಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಅಂತ ಹೇಳಿದೆ. ಸೊ ಅದರಲ್ಲಿ ನಾವಿವತ್ತು ತರಿಸ್ಕೊಂಡ್ವಿ. ಇಲ್ಲಿ ಕಾಣ್ತಿರ್ಬೋದು, I think ನಂಬರ್ಗಳಿದ್ದಾವೆ, ಅದಕ್ಕೆ ನಾನು ತೋರಿಸ್ತಾ ಇಲ್ಲ. ಒಂದು ಸೆಕೆಂಡ್ ತೋರಿಸ್ತೀನಿ. ಇಲ್ಲಿದೆ ನೋಡಿ, ನಿಧು ವಸ್ತ್ರದಲ್ಲಿ ಪರ್ಚೇಸ್ ಮಾಡಿದ್ವಿ ಮತ್ತೆ. ಸೊ ಇದು ಯಾವ ರೀತಿ ಕ್ವಾಲಿಟಿ ಇದೆ, ಹೇಗಿದೆ, ಅಮೌಂಟ್ ಎಷ್ಟು ಕೊಟ್ಟೆ ಅಂತ ಸಹ ಹೇಳ್ತೀನಿ. ಸೊ ಎಸ್ ಗೈಸ್, ನಿಮ್ಮ ಮುಂದೆನೇ ಓಪನ್ ಮಾಡ್ತೀನಿ. ಏನಕ್ಕಪ್ಪ ಅಂತಂದರೆ, ನಾನು ಲಾಸ್ಟ್ ವೀಡಿಯೋದಲ್ಲಿ ಹೇಳಿದಾಗೆ ಒಂದು ಮೆಮೊರಿಯಬಲಾಗಿ ಉಳ್ಕೊಳ್ಳಿ ಅಂತ ಮಾಡೋದಷ್ಟೇ, ಬಟ್ ಬೇರೆ ಏನು ಉದ್ದೇಶ ಏನಿಲ್ಲ. ಬಟ್ ರಿವ್ಯೂ ಹೇಗಿದೆ, ಇಷ್ಟ ಆಯಿತಾ ಅನ್ನೋದು ಬಿಟ್ಟರೆ ನನಗೇನು ಇದಿಲ್ಲ. ಬಟ್ ಹೇಗಿರುತ್ತೆ ಅಂತ ವಿಡಿಯೋ ಮಾಡ್ತಾಯಿದ್ದೀನಿ. So yes guys, finally lotus ಬಾರ್ಡರ್ನಲ್ಲಿ ನಿಮ್ಮ ಮುಂದೆನೇ ಅನ್ಬಾಕ್ಸಿಂಗ್ ಮಾಡ್ತಾಯಿದ್ದೀನಿ, ಯಾವ ರೀತಿ ಇದೆ ಅಂತ. ಸೊ ಈಗ ಓಪನ್ ಮಾಡಿ ತೋರಿಸ್ತೀನಿ ಸರ್ಗೆ ಯಾವ ಥರ ಇದೆ. ಮತ್ತು ಬ್ಲೌಸ್ ಆ್ಯಕ್ಚುಲಾಗಿ ಪ್ಲೈನ್ ಬಂದಿದೆ. ಆ್ಯಕ್ಚುಲಾಗಿ ಇದು ಈ ಈ ಸ್ಯಾರಿಗೆ ಬ್ಲೌಸ್ ಬಂದು ವೈಟ್ ಕಲರ್ನ ಹಾಕ್ಕೊಂಡ್ರೆ ಚೆನ್ನಾಗಿ ಕಾಣುತ್ತೆ. ಸೊ ನನ್ನ ಹತ್ರ ಆಲ್ರೆಡಿ ವೈಟ್ ಕಲರ್ ಬ್ಲೌಸ್ ಇದೆ. ಸೊ ಸೆರಗು ಪಾಟ್ ಈ ಥರ ಇದೆ ನೋಡಿ, ಸೆರಗು ಪಾಟ್ ಈ ಥರ ಇದೆ. ನೆಕ್ಸ್ಟು ವಿತ್ ಇದೆ ಅನಿಸುತ್ತೆ, ಬ್ಲೌಸ್ ಪೀಸ್ ಇದೆ. ಗೈಸ್, ನೀವು ನೋಡ್ತಿರ್ಬೋದು ಬ್ಲೌಸ್ ಪೀಸ್ ಇದೆ ಇರೋದು. ಸೊ ಕ್ಲಾತ್ ಚೆನ್ನಾಗೇ ಇದೆ. ಇದು ಆ್ಯಕ್ಚುಲಾಗಿ ತೌಸ್ ಇದು ಬಂದ್ಬಿಟ್ಟು thousand two hundred and ninety nine ಆಗುತ್ತೆ. ಇದು ಸಖತ್ತಾಗಿದೆ, ನೋಡ್ತಾ ಇರ್ಬೋದು ಲೋಟಸ್ ಬಾರ್ಡರಲ್ಲಿ. ಸೊ ಇದನ್ನು ನಾನು ಆ್ಯಕ್ಚುಲಾಗಿ ಪ್ರದಿ ಪ್ರದಿ ಇಷ್ಟಪಟ್ಟು ಈ ಕಲರ್ನ ತಗೋ ಅಂತೇಳಿ ತಗೊಟ್ಟಿದ್ದು. ಸೊ ಏನಕ್ಕೆ ಅಂದರೆ ಸಂಕ್ರಾಂತಿ ಇದೆಯಲ್ಲ, ಸೊ ಅದಕ್ಕೆ ಜಶುಗೆ ಇದೇ ಕಲರಲ್ಲಿ ಡ್ರೆಸ್ ನೋಡ್ತಿದ್ವಿ. ಸೊ ಆವಾಗ ಇದೇ ಕಲರ್ ಸ್ಯಾರಿನ ಬುಕ್ ಮಾಡೋಕೆ ಹೇಳಿದ್ರು. ಬುಕ್ ತುಂಬ ನೈಸ್ ಕ್ಲಾತ್ ಚೆನ್ನಾಗಿದೆ, ನೀವು ನೋಡ್ತಾ ಇರ್ಬೋದು ಕ್ವಾಲಿಟಿ. ನಾನು ಆಲ್ರೆಡಿ ಇನ್ನೊಂದರಲ್ಲೂ ಸಹ ಕ್ವಾಲಿಟಿ ಚೆಕಿಂಗ್ ವಿಡಿಯೋನೂ ಮಾಡಿದ್ದೀನಿ, ನೀವು ನೋಡ್ಬೋದು. ಸೊ ಇದು ಮಾತ್ರ ಚೆನ್ನಾಗಿದೆ ಗೈಸ್ ನಿಜಕ್ಕೂ. ಸೊ ಯಾವ ರೀತಿ ಕಾಣುತ್ತೆ ಅಂತಲೂ ವೇರ್ ಮಾಡಿ ತೋರಿಸ್ತೀನಿ ನೋಡಿ. ಸೊ ಫುಲ್ಲು ಸಾಫ್ಟಾಗಿದೆ ಕ್ಲಾತ್ ಮಾತ್ರ, ನೀವು ನೋಡ್ತಾ ಇರ್ಬೋದು ಫುಲ್ಲು ಸಾಫ್ಟಾಗಿದೆ ಮಾತ್ರ, ಬೆಣ್ಣೆ ಬೆಣ್ಣೆ ಥರ ಇದೆ ನೈಸಿಗೆ. ಸೊ ಚೆನ್ನಾಗಿದೆ ಗೈಸ್ ಈ ಥರ ಸ್ಯಾರಿನ. ಸೊ ನೀವು ನಿಧು ವಸ್ತ್ರದಲ್ಲಿ ಬೈ ಮಾಡ್ಬೋದು, thousand two hundred and ninety nine. ನಾನು ಆ್ಯಕ್ಚುಲಿ ಮೀಶೋದಲ್ಲೂ ನೋಡಿದೆ, ಅದು ಬಂದ್ಬಿಟ್ಟು ತೌಸಂಡ್ ತ್ರೀ ಹಂಡ್ರೆಡ್ ಏನೋ ಇತ್ತು. ಸೊ ನಾನು ಅದನ್ನು ಸಹ ನಿಮಗೆ ಫೋಟೋ ಇಮೇಜ್ನ ಆ್ಯಡ್ ಮಾಡ್ತೀನಿ, ನೋಡ್ಬೋದು. ನಾನು ಅದು ನೋಡಿಬಿಟ್ಟೇನೆ. ಸೊ ಫೈನಲಾಗಿ ನಿಧು ವಸ್ತ್ರದಲ್ಲೇ ತೊಗೊಳ್ಳೋಣ ರೀ ಅಂತೇಳ್ಬಿಟ್ಟು ನಾನು ಇದನ್ನು ತೆಗೆಸ್ಕೊಂಡಿದ್ದು. ಸೊ ಇದಕ್ಕೆ ನೀವು ಕಾಂಟ್ರಾಸ್ಟಾಗಿ ನೀವು ವೈಟ್ ಬ್ಲೌಸ್ನ ವೇರ್ ಮಾಡಿ ಚೆನ್ನಾಗೇ ಕಾಣುತ್ತೆ. ಸೊ ಇದೊಂದು ಕ್ಲಾತ್ ಮಾತ್ರ ನಿಜಕ್ಕೂ ನೋಡಿ ತುಂಬ ನೈಸ್ ಇದೆ, ಬೆಣ್ಣೆ ಥರ ಸಾಫ್ಟಾಗಿದೆ. ನನ್ನ ಮಗಳು ವಾಯ್ಸ್ ಓವರ್ ಕೊಡ್ತಾವಳೆ, ನನ್ನ ಮಗಳು ವಾಯ್ಸ್ ಓವರ್ ಕೊಡ್ತಾವಳೆ ನಾನು ವೀಡಿಯೋ ಮಾಡ್ತಾಯಿದ್ರೆ. ಸೊ ನೋಡ್ತಾ ಇರ್ಬೋದು ಗೈಸ್, ಫೈನಲಿ ನನ್ನ ಕೈಯಲ್ಲಿ ಮಧುಗೌಡ ಸ್ಯಾರಿ ಮಧುಗೌಡ ಸ್ಯಾರಿನ ಮಧುಗೌ ಮಧುಗೌಡ ಅವ್ರ ಹತ್ರನೇ ನಾನು ಬೈ ಮಾಡಿದ್ದು. ನಿಜಕ್ಕೂ ಸಖತ್ತಾಗಿದೆ ಗೈಸ್. ಯಾವ ಥರ ಇರುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ, ಬಟ್ ಚೆನ್ನಾಗಿದೆ. ಪ್ರೈಸ್ ಏನಾದ್ರು ನಿಮಗೆ ಜಾಸ್ತಿ ಅನ್ಸಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಎಸ್ ಗೈಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾರಿ. Love you all, bye.